ಅನ್ನಪೂರ್ಣ ದೇವಿಯ ಮಹಾತ್ಮೆ. ಮಾತೆ ಅನ್ನಪೂರ್ಣೆಯು ದೈವಿಕ ತಾಯಿಯಾದ ಆದಿಶಕ್ತಿಯ ಸ್ವರೂಪವಾಗಿದ್ದಾಳೆ. ಒಮ್ಮೆ ಕೈಲಾಸದಲ್ಲಿ ಮಾತೆ ಪಾರ್ವತಿ ಮತ್ತು ಭಗವಾನ್ ಈಶ್ವರರು ದಾಳದ ಆಟವನ್ನು ಆಡುತ್ತಿದ್ದರು. ಭಗವಾನ್ ಈಶ್ವರನು ತನ್ನ ತ್ರಿಶೂಲವನ್ನು ಇಟ್ಟುಕೊಂಡನು ಮತ್ತು ಮಾತೆ ಪಾರ್ವತಿಯು ತನ್ನ ಆಭರಣಗಳನ್ನು ಇಟ್ಟುಕೊಂಡಿದ್ದಳು. ಆಟ ಮುಂದುವರೆಯಿತು. ಅಂತಿಮವಾಗಿ ದೇವಿ ಮಾತೆ ಗೆದ್ದಳು. ಎಲ್ಲ ಆಟಗಳಲ್ಲಿ ಅವಳು ಗೆಲ್ಲುತ್ತಲೇ ಇದ್ದಳು ಮತ್ತು ಭಗವಾನ್ ಈಶ್ವರ ತನ್ನ ಎಲ್ಲಾ ವಸ್ತುಗಳನ್ನು ಕಳೆದುಕೊಳ್ಳುತ್ತಲೇ ಇದ್ದನು. ಈಶ್ವರರು ಭಗವಾನ್ ಮಹಾವಿಷ್ಣುವನ್ನು ಭೇಟಿಯಾದರು ಮತ್ತು ಅವರ ಸಹಾಯವನ್ನು ಕೋರಿದರು. ಭಗವಾನ್ ಮಹಾವಿಷ್ಣು, ಈಗ ನೀವು ಹೋಗಿ ಆಟವಾಡಿ ಎಂದನು. ಅದರಂತೆ ಭಗವಾನ್ ಈಶ್ವರನು ಹೋಗಿ ಆಟ ಆಡಿದನು. ನಂತರ ಆಡಿದ ಎಲ್ಲಾ ಆಟಗಳನ್ನು ಶಿವನು ಗೆಲ್ಲಲು ಪ್ರಾರಂಭಿಸಿದನು. ದೇವಿ ಮಾತೆ ಏನೋ ತಪ್ಪಾಗಿದೆ ಎಂದು ಗ್ರಹಿಸಿದರು. ಭಗವಾನ್ ಈಶ್ವರನು ಗೆದ್ದ ದಾಳಗಳನ್ನು ನಿಯಂತ್ರಿಸಿದ ಭಗವಾನ್ ಮಹಾವಿಷ್ಣುವಿನ ಕಿಡಿಗೇಡಿತನದ ಬಗ್ಗೆ ಅವಳು ತಿಳಿದುಕೊಂಡಳು. ದೇವಿ ಮಾತೆ ಕೋಪಗೊಂಡಳು ಮತ್ತು ವಾದವು ನಡೆಯಿತು. ಆಗ ವಿಷ್ಣು ಹಾಗೂ ಶಿವನು ಹೀಗೆ ಹೇಳಿದರು, ನೀವು ಅನ್ನ ಸ್ವರೂಪಿಣಿಯಾಗಿರುವುದು ನಿಜವಲ್ಲ, ಭ್ರಮೆ ಮಾತ್ರ. ಅದಕ್ಕೆ ದೇವಿ ಮಾತೆ ಕೈಲಾಸವನ್ನು ಬಿಟ್ಟು ಕಾಶಿಗೆ ಬಂದು ತಪಸ್ಸಿನಲ್ಲಿ ಕುಳಿತಳು. ಇದರಿಂದ ಸಂಪೂರ್ಣ ಬ್ರಹ್ಮಾಂಡದಲ್ಲಿದ್ದ ಅನ್ನವು ಕಣ್ಮರೆಯಾಯಿತು ಮತ್ತು ಬರಗಾಲ, ಕ್ಷಾಮ ಉಂಟಾಯಿತು. ಎಲ್ಲಾ ದೇವತೆಗಳು ಬಂದು ಕಾಶಿಯಲ್ಲಿ ಮಾತೆ ಅನ್ನಪೂರ್ಣೇಶ್ವರಿಯನ್ನು ಭೇಟಿಯಾಗಿ ಕ್ಷಮೆಯಾಚಿಸಿದರು ಮತ್ತು ಅವರ ಆಶೀರ್ವಾದದಿಂದ ಬ್ರಹ್ಮಾಂಡವನ್ನು ಸ್ಥಿರಗೊಳಿಸುವಂತೆ ವಿನಂತಿಸಿದರು. ಅವಳು ಹಾಗೆಯೇ ಮಾಡಿದಳು ಮತ್ತು ಅನ್ನಪೂರ್ಣೇಶ್ವರಿ ಎಂದು ಕರೆಯಲ್ಪಟ್ಟಳು. ಇನ್ನೊಂದು ನಿದರ್ಶನದಲ್ಲಿ ದೇವಿ ಪಾರ್ವತಿ ಮತ್ತು ಭಗವಾನ್ ಈಶ್ವರರ ನಡುವೆ ವಿವಾಹ ನಡೆಯುತ್ತಿದ್ದಾಗ ಬ್ರಹ್ಮನನ್ನು ಪುರೋಹಿತನಾಗು ಎಂದು ಕೇಳಲಾಯಿತು. ನನಗೆ ಐದು ತಲೆಗಳಿವೆ ಮತ್ತು ನಾನು ಭಗವಾನ್ ಈಶ್ವರನಿಗಿಂತ ಶ್ರೇಷ್ಠ ಎಂದು ಬ್ರಹ್ಮನು ನಿರಾಕರಿಸಿದನು. ಇದರಿಂದ ಕೋಪಗೊಂಡ ಭಗವಾನ್ ಈಶ್ವರನಿಂದ ಕಾಲಭೈರವ ಪ್ರಕಟಗೊಂಡು ಬ್ರಹ್ಮನ ಐದು ತಲೆಗಳಲ್ಲಿ ಒಂದನ್ನು ಕತ್ತರಿಸಿದರು. ಈ ಕಪಾಲ ಭಗವಾನ್ ಈಶ್ವರನ ಬಲ ಅಂಗೈಗೆ ಅಂಟಿಕೊಂಡಿತು. ಭಗವಾನ್ ಈಶ್ವರನು ಕಪಾಲವನ್ನು ತೊಡೆದುಹಾಕಲು ಪ್ರಯತ್ನಿಸಿದನು. ಈಶ್ವರನ ಅಂಗೈಯಿಂದ ಕಪಾಲವನ್ನು ತೊಡೆದುಹಾಕಲು ಮಾಡಿದ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾಯಿತು. ಅದು ಬಲ ಅಂಗೈನಲ್ಲಿ ಹಾಗೇ ಇತ್ತು. ಭಗವಾನ್ ಈಶ್ವರನು ಭಗವಾನ್ ಮಹಾವಿಷ್ಣುವಿನ ಸಹಾಯವನ್ನು ಕೋರಿದನು. ಭಗವಾನ್ ಮಹಾವಿಷ್ಣು ಹೇಳಿದರು, ನಾವು ದೈವಿಕ ಲೋಕದಲ್ಲಿರುವವರೆಗೂ ಈ ಕಪಾಲ ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ನಾವು ಮೃತ್ಯುಲೋಕಕ್ಕೆ ಹೋಗೋಣ, ಅದು ಭೂಲೋಕ, ಮತ್ತು ಅದನ್ನು ಅಲ್ಲಿ ತೊಡೆದು ಹಾಕಬಹುದು. ಹಾಗಾಗಿ ಅವರಿಬ್ಬರೂ ಭೂಲೋಕದಲ್ಲಿರುವ ಕಲ್ಯಾಣಪುರಿ, ಈಗಿನ ಬೆಂಗಳೂರು ನಗರಕ್ಕೆ ಬಂದರು. ಭಗವಾನ್ ಮಹಾವಿಷ್ಣು ಮಾತೆ ಅನ್ನಪೂರ್ಣೇಶ್ವರಿಯನ್ನು ಆವಾಹನೆ ಮಾಡಿದರು ಮತ್ತು ಬೇಯಿಸಿದ ಕಾಳನ್ನು ಸ್ಥಳದ ಸುತ್ತಲೂ ಹರಡುವಂತೆ ವಿನಂತಿಸಿದರು. ಬೇಯಿಸಿದ ಕಾಳನ್ನು ನೋಡಿದ ಕಪಾಲವು ತಕ್ಷಣವೇ ಭಗವಾನ್ ಈಶ್ವರನ ಅಂಗೈಯಿಂದ ಸಡಿಲಗೊಂಡು ಬೇಯಿಸಿದ ಕಾಳನ್ನು ಸೇವಿಸಲು ಪ್ರಾರಂಭಿಸಿತು. ಇದು ಬ್ರಹ್ಮಸಂದ್ರದಲ್ಲಿ ನಡೆಯಿತು. ಇದು ವರ್ತಮಾನದಲ್ಲಿ ಬೊಮ್ಮಸಂದ್ರವಾಯಿತು ಮತ್ತು ಮಾತೆ ಅನ್ನಪೂರ್ಣೆ ಬೇಯಿಸಿದ ಕಾಳು ಎರಚಿದ ಪ್ರದೇಶದ ಅಡಿಯಲ್ಲಿ ಮನೋವತಿ ಕೂಡ ಬರುತ್ತದೆ. ಆದ್ದರಿಂದ ಕಾಲಾನಂತರದಲ್ಲಿ ಕಲ್ಯಾಣಪುರಿ ನಗರವು ಬೆಂದ ಕಾಳೂರು ಎಂದು ಕರೆಯಲ್ಪಟ್ಟಿತು. ಅದು ಅಂತಿಮವಾಗಿ ಬೆಂಗಳೂರು ಆಯಿತು. ತ್ರೇತಾಯುಗದಲ್ಲಿ ಬೆಂಗಳೂರನ್ನು ಕಲ್ಯಾಣಪುರಿ ನಗರ ಎಂದು ಕರೆಯಲಾಗುತ್ತಿತ್ತು. ಇದು ನೂರ ಎಂಟು ಕಲ್ಯಾಣ ಮಂಟಪಗಳನ್ನು ಹೊಂದಿತ್ತು. ಆದ್ದರಿಂದ ಕಲ್ಯಾಣಪುರಿ ನಗರ ಎಂದು ಹೆಸರು ಬಂದಿದೆ.
ಶ್ರೀರಾಮನು ಇಲ್ಲಿ ಕೆಲಕಾಲ ತಂಗಿದ್ದನು. ಉತ್ತರ ಭಾಗದಲ್ಲಿರುವ ಬೆಂಗಳೂರಿನ ಮುಖ್ಯ ಪ್ರವೇಶದ್ವಾರವು ಶ್ರೀ ಆಂಜನೇಯನಿಂದ ರಕ್ಷಿಸಲ್ಪಟ್ಟಿತು. ಇದು ಮೂಲಬಾಗಿಲು ಎಂದು ಕರೆಯಲ್ಪಟ್ಟಿತು. ಇದು ಮುಳಬಾಗಲು ಎಂದು ಕಾಲಾನಂತರದಲ್ಲಿ ತನ್ನನ್ನು ತಾನು ಬದಲಾಯಿಸಿಕೊಂಡಿತು. ಅಲ್ಲಿ ಪ್ರಸ್ತುತ ಶ್ರೀ ಆಂಜನೇಯನಿಗೆ ಸಮರ್ಪಿತವಾಗಿರುವ ದೇವಾಲಯವಿದೆ. ಅನ್ನಪೂರ್ಣ ಜಯಂತಿಯ ಶುಭ ದಿನದಂದು ಶ್ರೀ ಆದಿಶಂಕರಾಚಾರ್ಯರು ರಚಿಸಿದ ಅನ್ನಪೂರ್ಣೇಶ್ವರಿ ಸ್ತೋತ್ರವನ್ನು ಶ್ರದ್ಧಾ, ಭಕ್ತಿ ಮತ್ತು ಏಕಾಗ್ರತೆಯೊಂದಿಗೆ ಪಠಿಸಬಹುದು. ತದನಂತರ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಥವಾ ಯಾವುದೇ ದೇವಿ ದೇವಸ್ಥಾನಕ್ಕೆ ಹೋಗಿ ಹೃದಯದಿಂದ ಅವರಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸಿ ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅನ್ನದಾನವನ್ನು ಮಾಡಿ. ಶ್ರೀ ಕೃಷ್ಣಾರ್ಪಣಮಸ್ತು.